ಇಟ್ಟು ಹಂಬಲ ದಿಂದ ಬಂದಾರೋ
ಯಾರು ಬಂದಾರಿವ?
ಭಕ್ತರ ಬೀರಣ್ಣ ದೇವರಿಗೆ
ಏನ್ ಮಾಡತ್ತೀರಿವ?
ಭಕ್ತಿಲಿ ದುಡದರ
ಏನಾಕ್ಕದ್ರಿಪ್ಪ?
ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಇಟ್ಟನಾಳ ಊರ. ಮಹಾಲಕ್ಷ್ಮಿ ತಾಯಿದು ಜಾತರಿ ನಡದೈತಿ ಎಷ್ಟೊಂದ ಸುಂದರ.
ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ, ದೇವರಿಗೆ ಭಕ್ತಿಲ ದುಡದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗುನು ಬಾರ ಎಟ್ಟನಾಳ ಊರ. ಮಹಾಲಕ್ಷ್ಮಿ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಬಾಯಿಲಿ ಅಂತ ಬೀರನ್ನ ನುಡಿ ಬೆಂಕಿ ಒಗಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಬಾಯಿಲಿ ಬರುವಂತ ಬೀರನ್ನ ನುಡಿ ಬೆಂಕಿ ಒಗಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ. ಹಲೋ. ಉಡಿಯಾಗ ಬಿದ್ದವ್ರ
ಉದ್ಧಾರ ಮಾಡ
ಹೋಗಿ ಅರಳಿದ.
ದಂಗ ಒಡಿಯಾಗ ಬಿದ್ದರ ಉದ್ಧಾರ ಮಾಡ ಮಗ್ಗಿ ಅರಳಿದಂಗ.
ಅವನ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ
ಗಕ್ಕವಾದಂಗ
ಸ್ವರ್ಗಕ್ಕ ಹೋದ.
ದಂಗ.
ಬಾಳಿಲ್ಲ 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 ದೂರ ಹೋಗುನು ಬಾರ ಇಟ್ಟನಾಳ
ಓ ಆ ಓರ
ಬೀರನ್ನ ದೇವರದು ಜಾತ್ರೆ ನಡೆದೈತಿ
ಸುಂದರ ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆಟ್ಟು ಹಂಬಲದಿಂದ ಬಂದಾರ ಭಕ್ತರ. ದೇವ್ರಿಗೆ ಭಕ್ತಿಲ ದುಡದರ ಬಾಳೆಲ್ಲ ಬಂಗಾರ ಬಂಗಾರ. ಬಾಳೆಲ್ಲ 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 ದೂರ ಹೋಗೋಣ ಬಾರ ಎಟ್ಟನಾಳ ಊರ. ಮಹಾಲಕ್ಷ್ಮಿ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಬಾಯಿಲಿ ಬರುವಂತ ಮಹಾಲಕ್ಷ್ಮಿಯ ನುಡಿ ಬೆಂಕಿ ಒಗಳಿದಂಗ.
ಗಂಗಾ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ.
ಗಂಗಾ.
ಬಾಯಿಲಿ ಬರುವಂತ ಮಹಾಲಕ್ಷ್ಮಿಯ ನುಡಿ ಬೆಂಕಿ ಒಗಳಿದಂಗ. ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದಂಗ.
ದಂಗ.
ಉಡಿಯಾಗ ಬಿದ್ದವ್ರನ್ನ
ಉದ್ಧಾರ ಮಾಡ
ಹೋಗಿ ಅರಳಿದಂಗ.
ಉದ್ಧಾರ ಮಾಡ ಮಗ್ಗೆ ಅರಳಿದಂಗ.
ತಾಯಿ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ
ದಂಗ
ಸ್ವರ್ಗಕ್ಕ ಹೋದಂಗ.
ದಂಗ.
ಬಾಳಿಲ್ಲ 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 ದೂರ ಹೋಗೋನು ಬಾರ ಇಟ್ಟನಾಳ.
ಓ ಆ ಓರ
ಬೀರನ್ನ ದೇವರದು ಜಾತ್ರೆ ನಡೆದೈತಿ.
ಒಂದು ಸುಂದರ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ವೀರಣ್ಣ ದೇವರಿಗೆ ಭಕ್ತಿಯಲ್ಲ ದೊಡ್ಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ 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 ದೂರ ಹೋಗೋಣ ಬಾರ ಎಟ್ಟನಾಳ ಊರ. ಮಹಾಲಕ್ಷ್ಮೀ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಬೀರನ್ನ ದೇವರದು ಭಂಡಾರ ಹೊಡಿರಿ ಹೊಲ ಮನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ. ಮಹಾಲಕ್ಷ್ಮಿ ತಾಯಿದು ಭಂಡಾರ ಹೊಡಿರಿ ಹೊಲ ಮನಿ ಸೀಮ್ಯಾಗ. ಮುತ್ತು ರತ್ನ ಬೆಳೆಯತೈತಿ ನಿಮ್ಮ ಭೂಮ್ಯಾಗ.
ಮ್ಯಾಗ
ಗಾಳಿ ಧೂಳಿ ಎಲ್ಲ
ದೂರ ಹೋಗುತ್ತವೆ
ಭಂಡಾರ ಹೊಡೆದಾಗ.
ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವೆ ಭಂಡಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಬೀರನ್ನ ದೇವ ಘೋರ ಕತ್ತಲದ,
ಕತ್ತಲದಾಗ
ಘೋರ ಕತ್ತಲದಾಗ ಬಾಳಿಲ್ಲ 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 ದೂರ ಹೋಗುನು ಬಾರ ಇಟ್ಟನಾಳ.
ಓ ಆ ಇಟನಾಳ ಊರ
ಬೀರನ್ನ ದೇವರದು ಜಾತರಿ ನೋಡಿದರ ಜಲ.
ಜಲಮಾವತಾರ ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನನ್ನ ದೇವರಿಗೆ ಭಕ್ತಿಯಿಂದ ದುಡಿದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಬಾಳೆಲ್ಲ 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 ದೂರ ಹೋಗೋಣ ಬಾರ ಇಟನಾಳ ಊರ. ಲಕ್ಷ್ಮೀ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಬೀರನ್ನ ದೇವರದು ನುಡಿಯ ಕೇಳಿದರು ಮುತ್ತ ಉದರಿದ.
ಗಂಗಾ
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಮಹಾಲಕ್ಷ್ಮಿ ದೇವಿಯ ನುಡಿಯ ಕೇಳಿದರ್ ಮುತ್ತ ಉದರಿದಂಗ. ನೆನೆದವ್ರ ಮನದಾಗ
ನೆರಳಾಗ ಇರುತ್ತಾಳ,
ಆಲದ ಮರದಂಗ.
ನೆರೆದವರ ಮನದಾಗ ನೆರಳಾಗ ಇರುತ್ತಾಳ ಆಲದ ಮರದಂಗ.
ಚೀಗಿ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾಳ
ತೋಗ್ಯಾರ ಮನೆಯಾಗ
ತೂಗ್ಯಾಳ ಮನಿಯಾಗ. ಬಾಳಿಲ್ಲ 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 ದೂರ ಹೋಗುನು ಬಾರ ಇಟ್ಟನಾಳ.
ಓ ಆ ಊರ
ಬೀರನ್ನ ದೇವರದು ಜಾತರಿ ನಡೆದೈತಿ ಅಷ್ಟೊಂದು.
ಎಷ್ಟೊಂದು ಸುಂದರ. ನಂಬಿಗೆ ಎದ್ದು ಹಂಬಲದಿಂದ ಬಂದಾರ ಭಕ್ತರ, ನಂಬಿಗೆ ಎದ್ದು ಹಂಬಲದಿಂದ ಬಂದಾರ ಭಕ್ತರ. ಬೀರಣ್ಣ, ಏ ಬೀರಣ್ಣ ದೇವರಿಗೆ ಭಕ್ತಿಯಿಂದ ದುಡಿದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಬಾಳೆಲ್ಲ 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 ದೂರ ಹೋಗೋಣ ಬಾರ ಎಟನಾಳ.
ಊರ. ಮಹಾಲಕ್ಷ್ಮೀ ದೇವಿಗೆ ಭಕ್ತಿಲ ದುಡದರ ಜಲಮೆ ಉದ್ಧಾರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ.
ದಂಗ
ಮಹಾಲಕ್ಷ್ಮಿ ತಾಯಿಯ ನುಡಿಯ ಕೇಳಿದರ ಮುತ್ತ ಉದರಿದ.
ದಂಗ
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ. ಬೀರನ್ನ ದೇವರದು ನುಡಿಯ ಕೇಳಿದರ್ ಮುತ್ತ ಉದರಿದ.
ದಂಗ
ನೆನದವ್ರ ಮನದಾಗ
ನೆರಳಾಗಿ ಇರುತ್ತಾಳ.
ಆಲದ ಮರದಂಗ.
ಅವರ ಮನದಾಗ ನೆರಳಾಗಿ ಇರುತ್ತಾಳ ಆಲದ ಮರದಂಗ.
ಬಂಜಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾನ
ತೂಗ್ಯಾಳ ಮನೆಯಾಗ
ತೂಗ್ಯಾರ ಮನಿಯಾಗ.
ಮನೆಯಾಗ.
ಬಾಳಿಲ್ಲ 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 ದೂರ ಹೋಗೋನು ಬಾರ ಇಟ್ಟನಾಳ.
ಓ ಆ ಓ ಎಟನಾಳ ಊರ
ಮಹಾಲಕ್ಷ್ಮಿ ತಾಯಿದು ಪವಾಡ ಕೇಳಿದರ ಜನ.
ಜಲಮಾವತಾರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬೀರಣ್ಣ ಏ ಬೀರಣ್ಣ ಏ ಬೀರಣ್ಣ ದೇವರಿಗೆ ಭಕ್ತಿಲ ದುಡಿದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಬಾಳೆಲ್ಲ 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 ದೂರ ಹೋಗೋಣ ಬಾರ ಎಟನಾಳ ಊರ. ಮಹಾಲಕ್ಷ್ಮೀ ದೇವಿಗೆ ಭಕ್ತಿಲ ದುಡಿದರ ಜಲಮೇ ಉದ್ಧಾರ.
ಬೀರನ್ನ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಇಟ್ನಾಳ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಬವರೋಗ.
ದಯವಿಟ್ಟು ಈ ಸ್ಟೇಜ್ ಮಾಲಕರು ಯಾರದರಿ?
ನೋಡ್ರಿ, ನಿಮ್ಮ ಹೆಣಕ್ಕಿಟ್ಟು ಬರೋದ್ ನಾನು.
ಈ ಸ್ಟೇಜಿಗೆ ಏನಾರ ಆದ್ರ ನಮ್ ಜವಾಬ್ದಾರಿ ಅಲ್ರಿ, ಇವ್ರಿಬ್ಬರನ್ನು ಕಟ್ಟಿ ಹೊಡಿರಿ.
ಅದಕ್ಕ ತಂಗಿ
ಕಟ್ಟಿ ಏನು ಹೊಡಿಬೇಡ್ರಿ, ನಿಮ್ಮ ಮನ್ಯಾಗ ಜೀತ ಇಟ್ಕೋರಿ ಅವ್ರನ್ನ. ಅವ್ರನ್ನ ಹುಟ್ಟಿ ತಕ್ಕಾರಿ.
ಇರ್ಲಿ, ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರೆ ಈ ಟೀಮ್ಗೆ. ಹುಡುಗ ನೋಡ್ಬೇಕು ಸರ, ಬಹುಶಃ ತನ್ನ ಜೀವದ ಕಬರಿಲ್ದ ಲಗ ಹೊಡಿತಿದ್ದ, ಕೈ ಹಿಡಿಲಾರ್ದ ಒಂದ ಕೈ ಮ್ಯಾಲ ಎರಡು ಕೈ ಊರಿ ಕಡೆಗೆ ಏನು ಮಾಡಿದ ಅಂತ ಕೇಳಿದ್ರ, ಕೈ ಊರ್ಲಾರ್ದ.
ಹೌದು.
ಯಾರಪ್ಪ ತಿಗನಿ ಬಿದ್ರು ಸಿದ್ದುನ?
ಅಲ್ರಿ, ಬಸನಾಳ್ ಸಿದ್ದು ರೀ.
ಬಸನಾಳ್ ಸಿದ್ದು.
ಹೌದು.
ಏ ಸಿದ್ದು, ನಿಮ್ಮ ಮಾಯಿ ಒಂದ ಮಾಡ್ಸಾಳ ಬೌಲಿ ಕಿವ್ಯಾಗ?
ಏ, ನಾ ಮಾಡ್ಸಿನ್ರಿ, ಅವ್ರ ಆಯ್ ಮಾಡ್ಸಿಲ್ರಿ.
ಎಂತ ಇನ್ನೊಂದು ಮಾಡಿಸ್ಬೇಕಲ್ಲ, ನಿನಗೇನಾಗಿತ್ತು?
ಅದು ಬರ್ತಾನ ಭಾಳ ಬಂದತ್ತಳ್ರಿ.
ಇರ್ಲಿ ಇರ್ಲಿ, ಯಾಕಂತ ಕೇಳಿದ್ರ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮುತ್ತೂರು ಗ್ರಾಮದ ನಮ್ಮ ಅಕ್ಷತಾ ತಂಗಿ ಹಾಡು ತಾವೆಲ್ಲ ಕೇಳಿದಿರಿ ಸರ್.
ಹೌದು. ಹಾ ಹಾ ಹೌದಾ? ಹೌದ್ರಿ.
ಬಹುಶಃ ಈ ನುಡಿ ಒಳಗೆ ಹಾಡಿದಳು, ಮಹಾಲಕ್ಷ್ಮೀ ದೇವಿ ಉಡಿಯಾಗ ಬಿದ್ರ ದೇವಿ ಹೂ ಅರಳು ಮಗ್ಗಿನಂಗ ನಾನು ಅರಳಿಸುವ ಅಂತ ತಾಯಿ ಪದ್ಯದಾಗ ಬರ್ದಿರ್ತಕ್ಕಂಥ ಸಾಹಿತ್ಯ ಇಟ್ಟು ಸುಂದರವಾಗಿ ಬರ್ದಾನ ಸರ್.
ಹೌದು.
ಬೀರದೇವರ ನುಡಿ ಮುತ್ತಪ್ಪ ಅಂತ ಕೇಳಿದ್ರ ಮುತ್ತು ಉದಿರಿದಂಗ ಮಹಾಲಕ್ಷ್ಮೀ ದೇವಿ ಉಡಿಯಾಳಗ ನಾವೆಲ್ಲರ ಸರ್ ಎತ್ಕೊಂತಿ ಅಂದ್ರ ತಾಯಿ ನಮ್ಮನ ಮಗ್ಗಿ ಹೆಂಗ ಅರಳ್ತತ್ಲ ಹೂವ ಹಂಗ ಅರಳಿ ಹಂಗ ಮಾಡುವಂತಕ್ಕಂಥ ಪದ್ಯ ಬರ್ದಿರ್ತಕ್ಕಂಥ ಜಮಖಂಡಿ ತಾಲೂಕದ ತೊದಲಬಾಗಿ ಮಾಳು ಮಾಸ್ತರ್ ಸಾಹಿತ್ಯಕ್ಕೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು.
ಯಾಕಂದ್ರೆ ಸಾಹಿತ್ಯದ ಸರ್ದಾರ, ಸಾಹಿತ್ಯದ ಸಾಮ್ರಾಟ್ ಅನಿಸ್ಕೊಂಡ ಅಲ್ಟಾಳ ಕಲ್ ಸಾಹಿತ್ಯದ ಸರ್ದಾರ್ ಅನ್ಸ್ಕೊಂಡ ಯಾರಪ್ಪ ಅಂತ ಕೇಳಿದ್ರ ಶಿವನಿಗೆಯ ಶಿವರಾಯ.
ಹೌದ್ರಿಪ್ಪ, ಹೌದು. ಮಿಡಿನ ಯಾರಿಪ್ಪ? ಹೌದಿಪ್ಪ, ಹೌದು.
ಅಲ್ಟಾಳ ಕಲ್ಮೇಸಿಗೆ ಜೋಡ್ ಕೊಟ್ಟ ಸಾಹಿತ್ಯ ಬರೆದ ಸಂಕನಾಳ ಗುರುನಿಂಗ.
ಹೌದಿಪ್ಪ, ಹೌದು.
ಅದಕ್ಕೆ ಹೇಳ್ತಾರ.
ಏನ್ರಿಪ್ಪ?
ಅಲ್ಟಾಳ ಕಲ್ಮೇಶ ಸಣ್ಣ ಕೆನಕ ವ್ಯಾಡ ಮಿಡಿ ನಾಗರ ಹಾವ ಅಂತ ಹೇಳಿ ಮೊಟ್ಟ ಮೊದಲಿಗೆ ಕೆಸಟ್ಟದಾಗ ಹಾಡಿದವ್ರು ಯಾರಂತ ಕೇಳಿದ್ರ ಬಸವನ ಬಾಗೇವಾಡಿ ತಾಲೂಕು ಸುಕ್ಷೇತ್ರ ಇಂಗಳೇಶ್ವರದ ಯಾರಪ್ಪ ಅಂತ ಕೇಳಿದ್ರ ಬಹಳ ಅದ್ಭುತ ಹಾಡ್ತಕ್ಕಂತ ಕರ್ನಾಟಕದ ಕೋಗಿಲೆ.
ಹಾ ಹಾ ಯಾರಿಪ್ಪ? ಕೋಗಿಲೆ. ಹೌದಿಪ್ಪ, ಹೌದು.
ಯಾರಿಗಂದ್ರು?
ಯಾರಿಗ್ರಿಪ್ಪ?
ಇಂಗಳೇಶ್ವರದ ಸಿರ್ಸೈಲನ್ನಾಗಂದ್ರು.
ಹೌದ್.
ಆ ಸಿರ್ಸೈಲನ್ನ ಹಾಡ ಹಾಡಿದ ಅಲ್ಟಾಳ ಕಲಿಮೇಶ ಸರ್ ನಾವು ಕೆನಕ ಬೇಡ ಮಿಡಿನಾಗರ ಅಂತ ಹೇಳಿ ಆ ಮಿಡಿನಾಗರ ಹಾವದ ಯಾರು ಬಂದಾರಪ್ಪ ಅಂತ ಕೇಳಿದ್ರೆ ಇವತ್ತು ತೊದಲಾಗಿ ಮಾಳು ಅಲ್ಟಾಳ ಕಲ್ಮೇಶನ ಮಿಡಿನಾಗರ ಹಾವು ಬಂದದ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಮಿಡಿನಾಗರ ಹಾವಿಗೆ.
ಹೌದ್ ಹೌದ್ರಿ.
ಬಹಳ ಅದ್ಭುತಪೂರ್ವವಾಗಿ ಸರ್ ಇವತ್ತು ಬಹಳ ಅದ್ಭುತಪೂರ್ವವಾಗಿ ಸಾಹಿತ್ಯವನ್ನು ಹಾಡ್ತಾ ಇದ್ದಾರೆ.
ಹಾ, ಹಾ. ಹೌದು.
ಈ ತಂಗಿ ಬಸ್ಸು.
ಏನ್ರಿಪ್ಪ?
ಎಲ್ಲಾ ಹೆಣ್ಮಕ್ಳಿಗೆ ಎಲ್ಲೆಲ್ಲ ಬುದ್ಧಿವಾದ ಹೇಳ್ತಾಳೆ ಯಾರ?
ನಮ್ಮ ಅಕ್ಕ ರೀ.
ಅಕ್ಕಾರಿ.
ಹೌದು.
ಅಕ್ಷತಾ ಮುತ್ತೂರು ಎಲ್ಲಾ ಹೆಣ್ಮಕ್ಳಿಗೆ ಬುದ್ಧಿವಾದ ಹೇಳ್ತಾಳೆ, ತಲೆ ತುಂಬ ಸರಿಗಿರ್ಬೇಕಂತ ಹೇಳ್ತಾಳೆ, ಕೈ ತುಂಬ ಬಳಿ ಇರ್ಬೇಕಂತ ಹೇಳ್ತಾಳೆ.
ಹೌದ್. ಹೌದ್ರಿಪ್ಪ.
ಮತ್ತ ರಾಯಣ್ಣ ಬದಲ ಪದ್ಯ ಹಾಡ್ಯಾಳ.
ಹಾ, ಹಾಡ್ಯಾರಲ್ರಿಪ್ಪ.
ಆರ್ಕೆಸ್ಟ್ರಾದಾಗ ಹಾಡ್ತಾರ ಕೇಳಿವಿ ನಾವು.
ಹೌದ್ರಿಪ್ಪ.
ಭಜನಾ ಪದದಾಗ ಹಾಡ್ತಾರ ಕೇಳಿವಿ.
ಹೌದ್ರಿಪ್ಪ.
ಏನ್ ಹಾಡ್ಯಾಳ್ತಮ್ಮ?
ಏನ್ರಿಪ್ಪ ಅದು?
ಹೇಳೊಂದು ನುಡಿ.
ನೀವ ಹೇಳ್ರಿ.
ಅದಕ್ಕ ಸಂಗೊಳ್ಳಿ ಊರಾಗ ಹುಟ್ಟ್ಯಾನ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ನಾಡಾಗ ಬೆಳೆದಾನ ಹುಲಿಯಾಗಿ ಅಂತಕ್ಕಂಥ ಹಾಡ ಇಡೀ ಸುಮಾರಾಗಿ 6 ಲಕ್ಷ ಜನ.
ಹೌದು.
ಬಸವರಾಜನ, ನೀ ಹೆಂಗ ಕುದುರೆ ಮೇಸು ಕಾಯಕತ್ಲ, ನಿನ್ನ ಕಾಯಕ ಬಹುಶಃ ಭಗವಂತ ಮೆಚ್ಚಾನ ಬೀರಪ್ಪನ ನಿನ್ನ ಕಾಯಕ. ಏನು ತಿನ್ಸಿಯೋ ಕುದುರೆಗೆ ಗೊತ್ತಿಲ್ಲ, ಭಕ್ತರ ಮುಂದೆ ಆಶೀರ್ವಾದ ಮಾಡ್ಲಿಕ್ಕೆ ಸುಮ್ಮನೆ ನಿತ್ತಾಳ ತಾಯಿ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ನಮ್ಮವ್ವ ಮಹಾಲಕ್ಷ್ಮಿ ಬಂದಾಳ.
ಹೌದು.
ಎಲ್ಲದಳ ಅಲ್ಲಿ ನಿಂತಾಳ. ಅದ್ರ ಕಾಯಕ ಮಾಡ್ತಕ್ಕಂಥ ಬಸವರಾಜ ಬಹುಶಃ ಅವನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಲೇಬೇಕು. ತನ್ನ ಕಾಯಕ ಸರ್, ಕಾಯಕದಾಗ ಯಾವ ದೇವ್ರತ್ರ ನಡೀತಾನಲ್ಲ ಇನ್ನೊಬ್ಬ ಕೈ ಮುಗುದು ಅವಶ್ಯ ಇಲ್ಲ ಅಂತ ಕವಿ ಬೇಡ್ತಾನ.
ಹೌದ್ರಿಪ್ಪ.
ನಾವು ಮಾಡ್ತಕ್ಕಂಥ ಕಾಯಕದೊಳಗೆ ಭಕ್ತಿದಿಂದ ದುಡಿದ್ರ ಭಗವಂತ ನಮಗೆ ಬೇಡಿದವ್ರಿಗೆ ಬೇಡಿದನ್ನು ಕೊಡ್ತಾನ.
ಹೌದು.
ಸರ್, ನಮ್ಮ ಕಾಯಕದಾಗ ನಾವು ಸರಿಯಾಗಿ ಕಾಯಕ ಮಾಡ್ಲಿಲ್ಲ ಅಂದ್ರ ಇನ್ನೊಬ್ರಿಗೆ ಕೈ ಒಡ್ಡಬೇಕಂತ ಬರೀತಾನ ಕವಿ, ಕೈ ಒಡ್ಡಬೇಕಂತ ಹೇಳಿ.
ಹೌದ್ರಿಪ್ಪ, ಹೌದು.
ನಾವು ಕಾಯಕ ಸರಿಯಾಗಿ ಮಾಡಿದ್ರ ಭಗವಂತ ಮೆಚ್ತಾನ, ಕಾಯಕ ಸರಿಯಾಗಿ ಮಾಡ್ಲಿಲ್ಲ ಅಂದ್ರ 1000 ಮಂದಿ ಕೈ ಒಡ್ಡಿ ಬೇಡ್ ತಿನ್ನಬೇಕಾಗ್ತದ.
ಹೌದ್ರಿಪ್ಪ.
ಅಂತ ಪ್ರಮಾಣಿಕ ಕಾಯಕ ಮಾಡಿ ಮಹಾಲಕ್ಷ್ಮಿ ದೇವಿಯನ್ನ ಕೊತಮಾಲ ರೂಪದಾಗ ತೋರಿಸ್ತಕ್ಕಂಥ ಬಸವರಾಜ ಸೇವಕ ಬೀರಪ್ಪ ನಿಮ್ಮಿಬ್ಬರಿಗೂ ಪಾಲ್ಕುತ್ತಾನ ಕಾಕ. ಬೀರಪ್ಪ ಕಾಕ, ನಿನಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಈ ಸಮಾರಂಭದಲ್ಲಿ ಒಂದ್ಸರಿ ಚಪ್ಪಾಳೆ ತಟ್ಟೋಣ ಇಬ್ಬರಿಗೂ ಸರ್. ಮಹಾಲಕ್ಷ್ಮಿ ದೇವಿ ಸೇವಕರಾಗಿ ಬಂದಿದ್ದಾರೆ.
ಹೌದು.
ಇನ್ನು ಅದೇ ತೆರನಾಗಿ ಯಾರು ನಮ್ಗೆ ಈಗಿನ ಹೇಳತ್ತಿ ಎಲ್ಲಿ ಮುತ್ತು ರಕ್ಷತ ಅಂತ ಮಾತಾಡಕತ್ತಿದ್ನಪ್ಪ ನಾ.
ಹಾ ಹಾ ಹೌದಲ್ರಿ.
ನೀ ಎಲ್ಲಿ ಮತ್ತೆ ಬೇರೆ ಕಡೆ ತಗೊಂಡ್ ಹೋಗ್ಬಿಟ್ಟು ನಾನೆಲ್ಲ.
ಇಲ್ಲ ಅಲ್ರಿ.
ಬಸವರಾಜ್ ಇರ್ಲಿ.
ಏನ್ರಿ?
ಯಾಕಂತ ಕೇಳಿದ್ರೆ ಎಲ್ಲಾ ಗ್ರಾಮದೊಳಗೆ ಎಲ್ಲಾ ಕಡೆ ರೊಕ್ಕ ಯಾರಿಗೆ ಹಾಕ್ತಾರಂದ್ರ ಹಾಡವ್ರಿಗೆ ಹಾಕ್ತಾರ ಸರ್.
ಹಕ್ಕಾರಿಪ್ಪ, ಹಕ್ಕಾರ.
ಬಸವರಾಜ್ ಹಾಡವ್ರಿಗೆ ಹಾಕ್ತಾರ.
ಹೌದಲ್ರಿ.
ಮಾಲಿನೂ ಅವ್ರಿಗೆ ಹಾಕ್ತಾರ.
ಹಾಕ್ತಾರ.
ಆದ್ರ ಇವತ್ತಿನ ಸಭಾದಾಗ ಯಾರಿಗೆ ಮಾರದಲ್ ರೊಕ್ಕ ಹಾಕ್ಯಾರ ಅಂತ ಕೇಳಿದ್ರ
ಯಾರ್ಯಾರಪ್ಪ ಅದು ನನಗೆ.
ಯಾಕಂತ ಕೇಳಿದ್ರೆ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ಸುಕ್ಷೇತ್ರ ಸತ್ತಿ ಗ್ರಾಮದ ಹಾಸಿ ಮಾಡ್ತಕ್ಕಂತ ಬಸವರಾಜ್ ಯದ್ನಿಲ್ಲ, ಬಸವರಾಜ್ ಯದ್ನಿಲ್ಲ.
ಹೌದ್ರಿಪ್ಪ.
ಅದು ಎಷ್ಟು ರೊಕ್ಕ ಅಲ್ಲೋ ಒಂದು ಸಭಾದಾಗರೆ ನೋಡಿನ್ಯ ಅವನವ್ ಇಬ್ರು ಮ್ಯಾಲಿಗೆ ತೋಡಾಗಿ ರೊಕ್ಕ ಹಾಕೊಂಡ್ ರುಮಾಲ್ ಹಾಕೊಂಡಾನ. ಜೋರಾದ ಚಪ್ಪಾಳೆ ತಟ್ರಿ ಅವನಿಗೊಂದು ಚಪ್ಪಾಳೆ ತಟ್ರಿ ಬಸವರಾಜ್.
ಏನ್ರಿಪ್ಪ?
ಒಟ್ಟ ಏನೇ
ಸರಿ. ಇನ್ನೊಂದ್ರಿ.
ಇವತ್ತು ಫಸ್ಟ್ ರೊಕ್ಕ ಹಾಕ್ಸ್ಕೊಂಡ್ ರುಮಾಲ್ ಸುತ್ಕೊಂಡು
ಹೌದು. ಒಂದು ಹೂವಿನ ಮಲಿನೂ ಹಾಕ್ಯಾನ್ರಿ ನಮ್ಮ ನನ್ನ ರೊಕ್ಕ ಅಂತ ತಕೊಂಡಂಕ ಅಂತ ಹಾಕ್ಯಾನೋ ಇಲ್ಲ ಅನ್ನೋ.
ತೆಗೆದಿಟ್ಟೇನ ಅದನ್ನ ಹೂವಿನ ಮೇಲೆ. ರೊಕ್ಕ ಐತಿ. ಇರ್ಲಿ. ಯಾಕಂತ ಕೇಳಿದ್ರೆ ಎಲ್ಲಾ ಕಡೆ ನೋಡಿದೀವಿ ಸರ್, ಹಾಡ್ಕಿಗೂ ಹಾದಲ್ಲಿ ಎಲ್ಲಿ ಹಾದಲ್ಲಿ ಬರೀ ಅವಾಗ ಸುದ್ದಿ ಇಟ್ಟರೆ ಸಾಕ. ಹುಕ್ಕೇರಿ ತಾಲೂಕು ಅರಳಿಕಟ್ಟಿದಿಂದ ಪೂಜಾರಿ ಬಂದ ನೋಡಿ ಸರ್. ಅವ ಏನು ತಾನ ಅದು ಆಗ್ತೈತೆ, ಅವ ಲಡ್ಡು ಮುತ್ತೆ ಇದ್ದಂಗೆ ಸರ್. ನಮ್ಮ ತೊದಲ ಬಗ್ಗೆ ಮಾಳು ಮಾಸ್ತರ್ ಹೇಳಿದಿಲ್ಲ, ಶಿಷ್ಯನ ಪಾರ್ಟಿ ಹೆಚ್ಚು ಮಾಡ್ಕೋತ ಹೆಚ್ಚು ಮಾಡ್ಕೋತ ಲಡ್ಡು ಮುತ್ಯ ಹುಟ್ಟಿನಿಂದ ಹುಚ್ಚರು ವೇಷದಾಗ ಬೆಳೆದ ಯಾರ ಅಂಗಡಿ ಮುಂದೆ ಹೋಗಿ ನಿಲ್ತಿದ್ದೋ, ಯಾವ ನೀರು ಕೊಟ್ಟಲ್ಲ ಅವನ ಮನೆ ಏನಾಗ್ಯದ ಬಂಗಾರ ಆಗ್ಯದ, ಯಾವ ನಡಿಯತ್ತ ಅವ್ನ ಹಂಗ ಕಳ್ಸಲ್ಲ ಅವನ ಅಂಗಡಿ ಹಾಳಾಗಿ ಹೋಗ್ಯಾವ ಬಂಧುಗಳೇ. ಇದು ಜಮಖಂಡಿ ತಾಲೂಕು ಬಾಗಲಕೋಟೆ ಜಿಲ್ಲಾದೊಳಗ ಗದ್ದನಕೆರೆ ಕ್ರಾಸದೊಳಗ ಎಲ್ಲಾರು ನೀರು ಕುಡಿದ ನಂತರ ಅಮಲಿ ಕುಡಿದ ನಂತರ ಲಡ್ಡು ಮುತ್ಯಾನ ಬಡಿತಿದ್ರಂತ. ಬಡದ ತಳಗ ಕಣ್ಣೀರ್ ತೆಗೆದು ಮ್ಯಾಲ್ ನೋಡಿದಂತ ಪರಮಾತ್ಮನಲ್ಲಿ ಬೇಡ್ಕೊಂಡಂತ, ಯಪ್ಪ ಇಂತಾದ ಏನಂದ್ರ ಕಷ್ಟ ಕಾಲ ತಂದದ, ಈ ಬರಗಾಲ ಬಿದ್ದದ, ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಅನ್ನಿಲ್ಲ, ಇಂತಾದ ನಾ ಹಂಗಾರ ನೋಡ್ಲತ್ತ ಲಡ್ಡು ಮುತ್ಯ ಆಕಾಶ ಕಡೆ ನೋಡಿ ಒಮ್ಮೆ ಲಡ್ಡು ಬೀಸಿದಂತ.
ಓ ಹೌದು. ಹೌದು.
3 ಸೆಕೆಂಡ್ನ್ಯಾಗ ಸಾಕನಷ್ಟು ಮಳಿ ಬಂತಂತ. ಇದು ಲಡ್ಡು ಮುತ್ಯನ್ ಪವಾಡ.
ಆದ್ರಿಪ್ಪ, ಹೌದು.
ಹೇಳಿದ್ರಿ ಮಾಳವ್ರು, ನಿಮಗೆ ಧನ್ಯವಾದಗಳು. ಇನ್ನೊಂದು ಶಿಷ್ಯನ್ ಮಾತು ಮಾತಾಡಿದವ.
ಏನ್ರಿಪ್ಪ?
ಇದ್ದಂಗಿರ್ಬೇಕತ್ತ ಬಸ್ಸು.
ಹೌದ್ರಿಪ್ಪ, ಹೌದು.
ಇಲ್ದಂಗೂ ಇರ್ಬೇಕತ್ತ.
ಇದ್ದಂಗೂ ಇರ್ಬೇಕು, ಇಲ್ದಂಗೂ ಇರ್ಬೇಕು. ಇದಂಗ್ರಿಪ್ಪ ಅದು?
ಅವ್ ಯಾವಾಗ ಕರಿತಾನಲ್ಲ ಅವಾಗ ಎದ್ದು ಹೋಗುವಂಗಿರ್ಬೇಕತ್ತ.
ಹಾ, ಮ್ಯಾಗ ಮಿಸ್ಕಾಲ್ ಹೊಡೆದ್ರ ಬಡ್ಡೆ.
ಹಾ.
ಬಿಡುದವು.
ಮ್ಯಾಲ ಮಿಸ್ ಕಾಲ್ ಕೊಟ್ಟಂದ್ರ ತಳಗ್ ನೀ ಏನ್ ಮಾಡ್ಬೇಕು?
ನಾವು ಕಿಸ್ಗಾಲ್ ಹಾಕೋದೇ ರೀ ಇಲ್ಲಿ.
ಅದಕ್ಕೆ ಹಂಗ ರೆಡಿ ಇರ್ಬೇಕಂತ ಹೇಳಿದವ್ರು ಯಾರಂತ ಕೇಳಿದ್ರ, ಇದ್ದಂಗಿರ್ಬೇಕು, ಇಲ್ಲದಂಗಿರ್ಬೇಕು, ಅವ್ನ್ ಕರೆದಾಗ ಎದ್ದು ಹೋಗುವಂಗಿರ್ಬೇಕಂತ ಹೇಳಿದವ್ರು ಯಾರಂತ ಕೇಳಿದ್ರ, ಮಲ್ಲಿಕಾರ್ಜುನ ಶಿಷ್ಯ, ವಿಜಾಪುರ ಜಿಲ್ಲಾ ತಿಕೋಟ ತಾಲೂಕು ಬಿಜ್ಜರಗಿ ಗ್ರಾಮದ ಸಿದ್ದೇಶ್ವರಪ್ಪ ಅವ್ರು ಹೇಳಿದಾರ.
ಯಾರಿಪ್ಪ? ಯಾರಿಪ್ಪ? ಹಾ,
ಬಂಧುಗಳು, ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು ಹೌದು ಹೌದ್ರಿಪ್ಪ.
ಅಂತ ಸಿದ್ದೇಶ್ವರಪ್ಪ ನನ್ನ ಕೊಂಡಾಡಿದ್ರು. ಬಹುಶಃ ಅಂತ ಶಿಷ್ಯ ಹುಟ್ಟುದು ಬಹಳ ಜಡ ಅದ, ಹುಟ್ಟುದು ಬಹಳ ಜಡ ಅದ.
ಹಾ ಹಾ, ಹೌದ್ರಿಪ್ಪ, ಜಡ ಅದ್ರಿಪ್ಪ.
ಈ ಭೂಮಿ ತಲೆ ಮೇಲೆ ನಡೆದಾಡುವ ಮಾತನಾಡುವ ಕ್ಯಾಮಿ ತೊಟ್ಟಿಲ್ಲ, ಕ್ಯಾಮಿ ತೊಟ್ಟಿಲ್ಲ, ಜಂಗ ಮನಸ್ಸಿಲ್ಲ, ಕಿಸೆ ಹೊಲಸಿಲ್ಲ, ಇಡೀ ಜಗತ್ತಿಗನ ಏನಂದ್ರ ಸಿದ್ದೇಶ್ವರಪ್ಪ ಅವ್ರ ಅಂತ ಹೇಳಿ ಜಗ ಎಲ್ಲ ಸುತ್ತಿ ಸಾರ್ತದ.
ಹೌದಾ? ಹಾ ಹಾ, ಕಿಶೆ ಹೊಲಿಸಿಲ್ಲ. ಹೌದಲ್ರಿ? ಹೌದ್ರಿಪ್ಪ,
ಅಂತವನ ವಿಷಯವನ್ನ ಶಿಷ್ಯನ್ ಹಿಡಿದು ಮಾತಾಡಿದಿ.
ಹೌದು.
ಇನ್ನು ಸಿದ್ದೇಶ್ವರ ಅಪ್ಪಾರನ್ನ ಮುರಿದು ಮಾತಾಡ್ತಕ್ಕಂಥ ವಿಷಯ ಕೊಟ್ನಾಳ್ ಸೋಮು ಮಾಸ್ತರ್ ನೀ ರೆಡಿ ಮಾಡ್ಕೋಬೇಕು.
ನಮ್ಮ ಹೌದ್ರಿಪ್ಪ, ಹೌದು.
ಏನ್ ಮಾಡ್ತೀವೋ ಗೊತ್ತಿಲ್ಲ, ನಿನಗೆ ಗೊತ್ತಿರ್ಲಿಲ್ಲ ಅಂದ್ರ ಅಲ್ಲಿ ತಿಗಿನಿ ಬಿದ್ರು ಮಾಳು ಬಂದಾನ,
ಹಾ ಹಾ, ಹೌದು, ನಾನು ಶಿಷ್ಯಮಾಗಾರಿ ಅವನು.
ಮಾಳುವನ ತಿಗಿನಿ ಬಿದ್ರು ಮಾಳು ಬಂದಾನ.
ಹೌದು.
ಸೋಮಗೂ ಗೊತ್ತಾಗ್ಲಿಕ್ಕಂದ್ರ ಅವನು ಕೇಳ್ಕೋಬೇಕು.
ಇವಂಗ್ರಿ, ಇವನ್ ಅವಂಗ ಗೊತ್ತಾಗ್ಲಿಕ್ಕ ನಾನು ಕೇಳ್ತಾನ, ಮತ್ತೆ ಅವಂಗ ಗೊತ್ತಿಲ್ಲಕ್ಕ ಯಾರನ್ನ ಕೇಳೋದ್ರಿ?
ಹಾ, ಅದಕ್ಕೆ ನೋಡುನು ಸಾಯಂಕಾಲ ತೊಳಕ ಇವತ್ತೇನಾದ್ರ ಗುರುವಿನನ್ನು ಶ್ರೇಷ್ಠ ಮಾಡಿ ಅವನು ಹೇಳಿದಾನೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದೆನ್ನ ಮುಕುತಿ ಅನ್ನತಕ್ಕಂಥ ಮಾತನ್ನು ಹೇಳಿದಾರೆ.
ಹೌದು ಹೌದು ಹೌದು
ಇವತ್ತು 33 ಕೋಟಿ ದೇವತೆಗಳಿಗೊಬ್ಬ ಗುರು ಅದಾನ ಶುಕ್ರಾಚಾರ್ಯ.
ಹೌದಪ್ಪ, ಹೌದು. ಶುಕ್ರಾಚಾರ್ಯ.
ಶುಕ್ರಾಚಾರ್ಯನ ಹಿಡಿದು ಹೆಂಗ ಬೆಳೆಸ್ತಾನ, ಸಾಯಂಕಾಲ ಮಂಗಳಾರತಿ ಆಗುತ್ತಕ್ಕ ಅವನು ಬೆಳೆಸ್ಬೇಕು.
ಹೌದು ಹೌದು
ಇನ್ನಿಲ್ಲಿ ಏನ್ ನಡೆದೈತಪ್ಪ ಅಂತ ಕೇಳಿದ್ರೆ ಶಿಷ್ಯರದ ಬಹಳ ಅದ್ಭುತಪೂರ್ವವಾಗಿ, ಬಹುಶಃ ನಾನು ಗುರು ಶಿಷ್ಯರ ಸಂವಾದ ರೂಪ ಇಡ್ಲಿಲ್ಲ ಅಂದ್ರೆ ನನಗೂ ಇವತ್ತು ವಿಷಯ ಗೊತ್ತಾಗ್ಲಿಲ್ಲ.
ಹೌದು ಹೌದು.
ಬಹಳ ಅದ್ಭುತಪೂರ್ವವಾಗಿ ಮಾತಾಡಿದ್ರಿ.
ಹಾ ಹಾ,
ಈ ಮ್ಯಾಳಿದ ಮಾಳಿಂಗೇಶ್ವರ ಡೋಳಿನ ಗಾಯನ ಸಂಘದ ಯಾರಪ್ಪ ಅಂತ ಕೇಳಿದ್ರ ಮ್ಯಾನೇಜರ್ ಆಗಿ ಬಂದಿರತಕ್ಕಂತ ನಮ್ಮ ಸಾಗರ್ ಮ್ಯಾನೇಜರ್ಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಯಾರಿಪ್ಪ?
ಬಹುಶಃ ಜಮಖಂಡಿಗೆ ಹೋಗುತ್ತ ತೇರದಾಳ ರಸ್ತಾ ಮ್ಯಾಲ ಎಡಗಡೆ ಹೋಟೆಲ್ ಯಾರದೈತೆ ಅಂತ ಕೇಳ ನಮ್ಮ ಸಾಗರ್ ಅಂತದ.
ನೀವು ಯಾವಾಗಾರ
ಅಲ್ಲಿ ಅಲ್ಲಿ ಮುತ್ತೂರು ಅಕ್ಷತನ ಬೋರ್ಡ್ ಅದ. ಈಗ ಮುತ್ತೂರು ಅಕ್ಷತ ಅಂತ ಕೇಳಿದ್ರೆ ಚಾಪ್ರಿ ಕೊಡ್ತಾನ ನಾವು.
ಹೌದು, ನೀವು ಯಾವಾಗಾರ ಹೋದ್ರಂದ್ರ ಫ್ರೀದಾಗ ಕೊಡ್ತಾರು, ಹೋಗಿ ಮಾಡ್ಕೊಂಬರ್ರಿ.
ಅದಕ್ಕೆ ಏನಪ್ಪಾ ಅಂದ್ರೆ ಅಂತವನಿಗೆ ಕೂಡ ತುಂಬ ಹಾರ್ದಿಕವಾದ ಸ್ವಾಗತನ ಬಯಸಿ, ಇನ್ನು ನಮ್ಮಲ್ಲಿ ದಿಮ್ಮ ಬಾರಿಸ್ತಕ್ಕಂಥ ಡೋಳು ಬಾರಿಸ್ತಕ್ಕಂಥ ಹಳಿಯಾಳದ ಸುರೇಶ, ಹಳಿಯಾಳದ ಸುರೇಶ ಬಹಳ ಚೆನ್ನಾಗಿ ಬಹಳ ದಿನದ ಅನುಭವಸ್ಥ ಕಲಾವಿದ ಈ ನಮ್ಮ ಗ್ರಾಮಕ್ಕೆ ಬಂದಿದ್ದಾನೆ.
ಹೌದು ಹೌದು ಹೌದ್ರಿಪ್ಪ, ಹೌದು. ಹಾ ಹಾ, ಹೌದ್ರಿಪ್ಪ. ಹಾ ಹಾ,
ಇನ್ನು ಡಗ್ಗ ಬಾರ್ಸವಂತೂ ನಿಮ್ಗೆಲ್ಲರಿಗೂ ಗೊತ್ತದ. ನೀವು ಇವ್ ಎಟ್ ಹೇಳ್ತೀರಿ, ಏನ್ ಹೇಳ್ತೀರಿ ನೀವು ಎಲ್ಲ ಮಂಗಳಾರತಿ ಆದ ನಂತರ ನಿಮ್ಮ ಕೈಯಾಗ ಕೊಡ್ತೀವವ, ಏನ್ ಮಾಡ್ತೀರಿ ಮಾಡ್ರಿ ಅವ್ನು.
ಹೌದಲ್ರಿಪ್ಪ,
ಯಾಕ್ರೆ ಬಹಳ ಅಪೂಪುರ ಹುಡುಗ ಬಂದಿದ್ದಾನೆ.
ಹೌದ್ರಿಪ್ಪ,
ಡಗ್ಗ ಬಾರಿಸ್ತಕ್ಕಂಥ ಬಸವರಾಜನಿಗೆ ಒಂದ್ಸರಿ ಕಣದಾಳದಿಂದ ಬಂದಿರತಕ್ಕಂಥ ಮಾಮ ನಿಮಗೆಲ್ಲರಿಗೂ ಹಾರ್ದಿಕವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹೊಸಟ್ಟಿಯವರು, ಸಿಗರಿಯವರು ಬಹಳ ಜನ ಬಂದಿದ್ದೀರಿ ಸರ್.
ಹೌದು
ಒಬ್ಬರಿಬ್ಬರು ಹೇಳುದಿಲ್ಲ, ಎಲ್ಲರಿಗೂ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ.
ಹೌದ್ರಿಪ್ಪ.
ಇನ್ನ ತಾಳ ಬಾರಿಸ್ತಕ್ಕಂಥ ಇಬ್ಬರು, ಒಬ್ಬ ತಿಗನಿ ಬಿದಿರಿ ಸಿದ್ದು. ಏ ಸಿದ್ದು ಯಾರಪ್ಪ ನೀನೇನ?
ಹೌದು, ಇವನ ರೀ.
ಏನು ಹೆಗಲಿ ಮೇಲೆ ಕುಣಿಸ್ಕೊಂಡ ಸಣ್ಣ ಹುಡುಗನ ಮಾಡಿದಂಗೆ ಮಾಡಿದ್ಲಿ ಅವನು. ನೀನ್ ಹೆಗಲಿ ಮೇಲೆ ಕೂತಾನು?
ಇದು ಎಲ್ಲ ಜೋಡತ್ತೆ ಮನೆ ಬದು. ನೀ ಅವನ ಮೇಲೆ ಕೂತಿ, ಅವ್ನು ನಿನ್ನ ಮೇಲೆ ಕೂತ, ನೀ ಇಬ್ರು ಹುಡುಗರು ಅನ್ನೋ
ನಿಮ್ಮ ಮ್ಯಾಗ ಇನ್ನು ನಾ ಹತ್ತು ಇಬ್ಬರು ಮ್ಯಾಗ
ಅಂತ ಗೊತ್ತಾಗ್ತೈತೆ ಅವಾಗ. ಇರ್ಲಿ, ಈ ತಾಳ ಬಾರಿಸ್ತಕ್ಕಂಥ ಒಳ್ಳೆ ಕಲಾವಿದರಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟೋಣ ಸರ್.
ಹೌದು
ಸಿದ್ದು ಯಾಕಂತ ಕೇಳಿದ್ರೆ ಬಹಳ ಅದ್ಭುತವಾಗಿ ಸಿದ್ದು ಬಾರಿಸಿದ್ವಿ. ಇನ್ನು ಬಿಸಿನಾಳದ ಇಬ್ರು ಸಿದ್ದುಗಳ ಸರ್, ಇವರ ಇಬ್ರು ಸಿದ್ದುಗಳಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಹೌದು
ಇನ್ನ ಹಿಮ್ಯಾಳ ಹಾಡ್ತಕ್ಕಂಥ ಅಲ್ಲಿ ಬಂದಾನ ನೋಡಿ ಸರ್, ಒಬ್ಬ ಹೊಸ ಮೇಳ ಕಟ್ಟ್ಯ ನಾವು ಇವು ಅವು ಮಾಡಿದ ಹೊಸ ಮೇಳ ಕಟ್ಟ್ಯಾನ ಬಸವರಾಜ್.
ಅಣ್ಣ.
ಹೊಸ ಮೇಳ ಕಟ್ಟ ಅವಿಗಳನ್ನ ತಗೋ ತಿರುಗಾಡಕತ್ತಿದ್ದ.
ಹೌದ್ರಿಪ್ಪ, ಹೌದು
ಈಕೆ ಮುತ್ತು ರಕ್ಷತ ಬಿಡ್ಲಿಲ್ಲ.
ಹೌದು ಹೌದು ಹೌದು
ಈಕೆ ಕರ್ಕೊಂಡು ಏನ್ ಮಾಡಿದ ಅಂದ್ರೆ ಇವತ್ತು ಹಿಮ್ಯಾಳ ಹಾಡ್ತಕ್ಕಂಥ ಒಳ್ಳೆಯ ಕಲಾವಿದ ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಅವನು ಸಿದ್ದುನ ಜಮಖಂಡಿ ಸಿದ್ದು.
ಹೌದು ಹೌದು
ಜಮಖಂಡಿ ಸಿದ್ದುಗೆ ಒಂದ್ಸಾರಿ ಚಪ್ಪಾಳೆ ತಟ್ಟೋ ನಾವು. ಸಿದ್ದು ಇವತ್ತು ಸಾಯಂಕಾಲ 6 ಗಂಟೆವರೆಗೆ ಮುಮ್ಮ್ಯಾಳದವ್ರ ಧ್ವನಿ ಹೋಗಿರ್ಬೇಕಾದ್ರೆ ಹಿಮ್ಮ್ಯಾಳದ ಒಟ್ಟ ಧ್ವನಿ ಹೋಗಂಗಿಲ್ಲ. ಹೌದು ಹೌದು ಅನ್ಸ್ಕೊಂಡು ಹೋಗ್ಬೇಕು ಇವತ್ತಿನ ಸಭಾದಾಗ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಬ್ರು ಯಾರಪ್ಪ ಅಂತ ಕೇಳಿದ್ರೆ ಆ ನಾಗು ಹಾಲಳ್ಳಿ ಬಂದಿದ್ದಾರೆ.
ಹೇಳುತ್ತಾ
ಎಲ್ಲಿದಾನಪ್ಪ ನಾಗು ಹಾಲಳ್ಳಿ?
ಅಲ್ಲೆಲ್ಲ ನೋಡ್ರಿ ದುರ್ಗಾ
ಆ ಹಾಲಳ್ಳಿ ಅಥಣಿ ತಾಲೂಕು ಅರಟಾಳ ಕಲಿಮೇಶಿ ಮಗಲಾಗದಾನ ಸರ್ ಅವ. ಸಂಗೊಳ್ಳಿ ಮದುಗೊಂಡ ಮಹಾರಾಜ ಲಕ್ಷ್ಮಣ ಯಾರಪ್ಪ ಅಂತ ಕೇಳಿದ್ರೆ ಕಂಟಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಲಕ್ಷ್ಮಣದ ಯಾವ್ರಪ್ಪ ಮಳು ಮಾಲ್ಕೋಟಿಗೆ.
ಮಳಕೋಟಿಗೆ.
ಅವ್ರಿಗೂ ಕೂಡ ಒಟ್ಟಿಗೆ ರಾಯಣ್ಣ ಬಹಳ ಅದ್ಭುತ ಡೊಳ್ಳಿನ ಕಲಾ ಸಂಘದ ಒಳಗೆ ಹೋರಾಡಿರ್ತಕ್ಕಂಥ ಹಾಡಿರ್ತಕ್ಕಂಥ ವ್ಯಕ್ತಿಗಳು ಬಂದಾದ್ರು. ನಮ್ಮಲ್ಲಿ ಏನ್ ಮಾಡ್ಯಾಳ ಅಂತ ಕೇಳಿದ್ರ ಮುತ್ತು ರಕ್ಷತ ಎಲ್ಲರಿಗೂ ಏನ್ ಮಾಡ್ಯಾಳ ಅಂತ ಕೇಳಿದ್ರೆ ಒಂದೇ ತರ ಡ್ರೆಸ್ ಮಾಡ್ಯಾಳ.
ಹೌದ್ರಿ,
ಆದ್ರೆ ಬಸ್ಸುನ ಯಾಕೆ ಬಿಟ್ಟಾಳು ನನಗೆ ಗೊತ್ತಿಲ್ಲ.
ನನ್ನ ಮ್ಯಾಗ ಅಟ್ ಅನ್ಯಾಯತನ ಮಾಡ್ತಾರೆ.
ಅದಕ್ಕೆ ಯಾಕಂತ ಕೇಳಿದ್ರೆ ನೋಡಿ, ಎಲ್ಲರಿಗೂ ಒಂದ ಸಟ್ ಅರಿವಿ ಹೊಲಿಸಿ ಮಾಳು.
ಹೌದು.
ಏ ಸಾಗರ ಮ್ಯಾನೇಜರ್, ಮುಂದಿನ ಸರಿ ನೀ ಬರೋದ್ರಾಗನ ಸತ್ಯೂರು ಬಸ್ಸಿಗೆ ಒಂದ್ ಸೆಟ್ ಡ್ರೆಸ್ ಹೊಲಿಸ್ಬೇಕಂತೇಳಿ. ಇಲ್ಲಪ್ಪ ಅಂತ ಕೇಳಿದ್ರೆ ಮಗಳು ಕೂಡದ ಎಲ್ಲಾ ಲಿಂಗನ ಗುರು ಯಾರ? ಲಚ್ಚಾನದ ಸಿದ್ಧಲಿಂಗನ ಮಠದಿಂದ ಬಂದಿರ್ತಾರೆ ಜ್ಯೋತ್ಯಪ್ಪನ ಎತ್ತಿನ ಮನೆಯವ್ರಿಗೆ ಭೇಟಿಯಾಗ್ರಿ, ನಿಮ್ಗೆ ಒಂದ್ ಸಟ್ಟ ಅಲ್ಲ 6 ಸಟ್ ಆಯಾರ ಮಾಡಿ ಕಳಿಸ್ತಕ್ಕಂಥ ತಾಕತ್ತ ಆ ದೇವತೆ ಹಾಲಿನ ಒಳಗೆ ಭಕ್ತಿ ಅದ ನೋಣ. ಹಾಲ ಹೈನವ ಲೇಸು, ಕೀಲು ಬಂಡೆಗೆ ಲೇಸು, ಸೀಲುಳ್ಳ ಸತಿ ಲೇಸು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಹೌದ್ರಿಪ್ಪ,
ಇವತ್ತು ಬಹುಶಃ ಎಲ್ಲಾ ಇಲ್ಲಿ ತಾಯಂದಿರು ಬಂದಿದ್ರಿ ಅವ್ವ, ನೀವು ಜರ್ ಎಲ್ಲೇರೆ ನೀವು ಹೆಂಗದರಿ ಅಂತ ಕೇಳಿದ್ರೆ ಈ ಭಾಗದೊಳಗೆ ಪ್ರತಿಯೊಬ್ಬರು ಮನಿನೂ ಗೊತ್ತು ಯಾರಿಗೆ ಅಂತ ಕೇಳಿದ್ರೆ ನಮ್ಮ ಜ್ಯೋತ್ಯಪ್ಪನ ಎತ್ತಿನ ಮನಿ.
ಹೌದು
ಅವನು ಬಿಟ್ಟು ಯಾರಿಗೆ ಹಾಕ್ತಾವ್ರ ಹಾಲೆಲ್ಲ ನೀರು ಕುಡಿಸ್ಯಾರ ಕರೆ, ಜ್ಯೋತ್ಯಪ್ಪನಾಗ ಹಾಲು ಹಾಕವ್ರು ಎಂದಿಗೂ ಒಂದು ಹನಿ ನೀರು ಕುಡಿಸಿಲ್ಲ ಅಂತ ಸಭಾದಾಗ ಹೇಳಾಕತ್ತಾನೆ. ಇವ ಸಭಾದಾಗ ಹೇಳ್ತಾ ಇದ್ದಾನೆ ಹಂಗತ್ತ ಹೇಳಿ ಅವನ ಮಗ ಏನದಾನ ಅಂತ ಕೇಳಿ ಇವತ್ತು ಒಬ್ಬ ಪೊಲೀಸ್ ಆಗಿದ್ದಾನೆ, ಮನಿ ಕಟ್ಕೊಂಡಿದ್ದಾನೆ, ಎಲ್ಲ ಕೊಟ್ಟಾನ.
ಹೌದು
ದೇವರಲ್ಲಿ ಭಕ್ತಿದಿಂದ ದುಡಿಬೇಕು. ಧನ್ಯ ದೌಲತ್ತು ಸಿರಿ ಸಂಪತ್ತು ಬಾಳಿದ್ರೆ ಶ್ರೀಮಂತರ ಅಲ್ಲ, ಧನ್ಯ ದೌಲತ್ತು ಸಿರಿ ಸಂಪತ್ತು 100 ಎಕರೆ ಜಮೀನಿದ್ರೆ ಶ್ರೀಮಂತರ ಅಲ್ಲ, ಇವತ್ತು ಮನ್ಯಾಗ ವಿಮಾನ ಕಾರ್ಗಡೆ ಇದ್ರೆ ಶ್ರೀಮಂತರ ಅಲ್ಲ, ಭಕ್ತಿ ಭಾವದಿಂದ ಯಾವ ಶ್ರೀಮಂತದಲ್ಲ ಅವನು ನಿಜವಾದ ಶ್ರೀಮಂತ.
ಹೌದ್ರಿಪ್ಪ, ಹೌದ್ ಅಲ್ರಿಪ್ಪ,
ಅಂತ ಭಕ್ತಿ ಭಾವದಿಂದ ಬಂದಿರತಕ್ಕಂಥ ಜ್ಯೋತಪ್ಪನ ಎತ್ತಿನ ಮನೆಯವರಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ.
ಹೌದು
ಈಗ ಯಥಾ ಪ್ರಕಾರವಾಗಿ ಇನ್ನೆರಡು ನುಡಿ ಚಾಲದ ಈ ಚಾಲ ಮುಗಿದ ನಂತರ ಮತ್ತೆ ನಮ್ಮ ಯಾರಿಗೆ ಅಂತ ಕೇಳಿದ್ರೆ ಕುರುಗೋಟದ ನಸ್ರೀನ ತಂಗಿಗೆ ಹೋಗ್ತದ ಬಸವರಾಜ.
ಹೌದ್ರಿಪ್ಪ, ಹಾಂ ಹಾಂ ಓಕೆ ರೀ,
ಮತ್ತ ಸಾಯಂಕಾಲ ಇವತ್ತ ಜ್ಞಾನದ ರತ್ನ ಮಾತನಾಡುವ ಮುತ್ತು ಅಮರೇಶ್ವರ ಮಹಾರಾಜರು ರಾಯಬಾಗ ತಾಲೂಕು ಬಸ್ತಾಡ ಗ್ರಾಮಕ್ಕೆ ಇವತ್ತು ನೈಟ್ ಡೊಳ್ಳಿನ ಹಡಿಕೆ ಅದಾವ.
ಹೌದು ಹೌದ್ರಿಪ್ಪ,
ಅಲ್ಲಿ ಕೇಳ್ತಕ್ಕಂಥ ಬರ್ತಕ್ಕಂಥವ್ರು ಅಲ್ಲಿ ಬರ್ಬೋದು. ಅವ್ರ ಜೊತೆ ಯಾರದಾರ ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತದ, ಹಿಡ್ಕಲ್ ಗಂಟಿ ಮಾರುತಿನೂ ಅಲ್ಲಿ ಏನ್ ಮಾಡಾಕತ್ತಾನಂದ್ರ ಬರ್ತಾನ. ಅಲ್ಲಿ ಕೂಡ ಗಂಟಿ ಮಾರುತಿ ಹಾಡ್ಕಿ ಒಳಗೆ ಡಗ್ಗಾಕ್ ಯಾರು ಬರ್ತಾರಂದ್ರ ಸತ್ತಿ ಊರು ಬಸ್ಸು ಬರ್ತಾ ಇದ್ದಾನೆ ಬಂಧುಗಳು. ಅಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಓಕೆ ರೀಪ್ಪ, ಓಕೆ ಓಕೆ.